ಒಡೆಯ ಅನ್ಸ್ಕೊಳೋದು ಬೇಡ, ನಾನು hallikar ಅಷ್ಟೇ, ನಾನು ಒಡೆಯ ಅಲ್ಲ, ರೈತ. ಮಣ್ಣನ್ನು ದುಡಿಯೋನು, ಮಣ್ಣನ್ನು ತಿರುಗ್ತಿರುವವನು. ಎಷ್ಟೋ ಕರುಗಳು ಕೊಟ್ಟು ನಾನು ಸರೋಗ್ದದ್ಕೆ ದಾನ ಕೊಟ್ಬಿಟ್ಟೆ ಬ್ರಾಹ್ಮಣರಿಗೆ, ನಾನು ದುಡ್ಡು ಬರಲು ಕೊಡಲ್ಲ. ಎಲ್ಲ ಕಡೆ ನಾಲ್ಕು ಸ್ಟೇಟ್ನವ್ರು ಬಂದವರು ಸ್ವಾಮಿ, ಈಗ ನಾಲ್ಕು ಸ್ಟೇಟ್ನವ್ರು ಅವ್ರು ಇಲ್ಲಿ. ಏನು ಬಂದರೆ ಏನು ತಾತ ತೊಂಬತ್ತೊಂದು ವರ್ಷಕ್ಕೂ ನೀನು ಇಲ್ಲಿ ಕೂತಿದ್ದೀಯಲ್ಲ, ಏಕ ಹೆಂಗೆ ಏನು ಅಂತ ಕೇಳ್ತಾವ್ರೆ. ಹಾಗೆ ದೇವ್ರು ಕೊಟ್ಟ ನನ್ನ ಗುಣ ಓಡಾಡ. ಇಲ್ಲಿ ಜಾಸ್ತಿ ಬಂದರೆ ನನ್ನ ಪ್ರೇಮಿಗಳು ಸಾಕಷ್ಟೇ ನನಗೆ. ಅದೇ ಒಂದು ಖುಷಿ, ಅದೇ ನನಗೊಂದು ಐಶ್ವರ್ಯ. ಆ ಗಾಳಿ ಬಿದ್ದರೆ ನಂಗೆ ತೊಂಬತ್ತೊಂದು ವರ್ಷ ವಯಸ್ಸು ದೇವರು ಕೊಟ್ಟಿರೋದು. ಆ ವಾಸನೆ ತಗೊತಾ ಇದ್ದೀನಿ. ದುರಂಕಾರ ಬಿದ್ರಾಗ ಏನು ಸುಖ ಇಲ್ಲಣ್ಣ. ನಾನೊಬ್ಬನೇ ಅಲ್ಲ ಇದರ ಮೆರೆಯೋನು, ಜನನೂ ಮೆರೆಯಿಲ್ಲಣ್ಣ. ನಾನೇನು ನಾನೇನೋದೇನಿಲ್ಲ ನನ್ನ ಹತ್ರ, ಏನು ಬೇಕಿಲ್ಲ. ಎಲ್ಲ ಕಡೆ ನಿಂಕ ಬಂದಿರೋರೆಲ್ಲ ಎತ್ತಿಟ್ಕೊಂಡು ಎತ್ತಿನ ದೇವರೇ ಸಾಕದೇ ನಂಗೆ. ಎಲ್ಲ ಮಾಗಡಿಗೆ ಹೋಗ್ತೀನಿ, ನನ್ನ ಪ್ರೇಮಿಗಳು ನೋಡಬೇಕಲ್ಲ. ಆದರೂ ನಮ್ಮ ವಿಡಿಯೋ ಈ ಚಾನೆಲ್ನವರು ಇದ್ದಿದ್ದು ನನಗೆ ಪ್ರೋತ್ಸಾಹ ಕೊಟ್ಟವ್ರೆ, ಅದೇ ನನ್ನ ಮನೆ ದೇವರು.
ಅಣ್ಣ, ಅನ್ನದಾನಕ್ಕಿಂತ ಮಹಾದಾನ ಯಾವುದಿಲ್ಲ ಅಂತ ಹೇಳ್ತಾ ಇದಾರೆ. ಒಳ್ಳೆ ಕೆಲಸ ಅಣ್ಣ ಇದು. ಕರ್ನಾಟಕಕ್ಕೆ ನಂಬರ್ ಒನ್ ಅಂತ ಹೇಳ್ಬೋದು ಇವರು ವರಿ ಕಟ್ಟೋದ್ರಲ್ಲಿ. ಯಾಕೆ?
ನಾನು ವಿಜಯಪುರ Marave narayanappa ghati ಬಂದಿದ್ದೀನಿ. ನಡೀತಾ ಇದೆ ಅನ್ನದಾನ, ಇನ್ನೂ ಸುಖವಾಗಿ ನಡೀಲಿ. ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿಗೂ ಜನ ನನ್ನ ಪ್ರೇಮಿಗಳೆಲ್ಲ ಬಂದವ್ರೆ. ನನಗೂ ಭಾರಿ ಖುಷಿಯಾಗಿದೆ, ಭಾರಿ ಹೆಮ್ಮೆ ಆಗೈತೆ ನನಗೆ. ಆದರೂ ನಮ್ಮ ವಿಡಿಯೋ ಈ ಚಾನೆಲ್ನವರು ಇದ್ದಿದ್ದು ನನಗೆ ಪ್ರೋತ್ಸಾಹ ಕೊಟ್ಟವ್ರೆ, ಅದೇ ನನ್ನ ಮನೆ ದೇವರು.
ತಾತ, ಇವಾಗ ಚಪ್ಪರದಲ್ಲಿ ಆ, ಒಟ್ಟು ಎಷ್ಟು ಜೊತೆ ಎತ್ಗಳು ಕಟ್ಟಿದ್ದೀರಾ?
ಹ್ಞೂ ಹನ್ನೊಂದು ಹನ್ನೊಂದು ಜೊತೆ
ಹನ್ನೊಂದು ಜೊತೆ. ಎಲ್ಲ ಎಷ್ಟೆಷ್ಟು ಅಲ್ಲಿ ನಾವು?
ಎಲ್ಲ ಎಳ್ಳಲ್ಲು, ಅಲ್ಲಿಲ್ಲ, ನಾಲ್ಕಲ್ಲು, ಆರಲ್ಲು, ಎಲ್ಲ ಥರ ಎತ್ತು ಮಡಗಿದ್ದೀನಿ. ಕಡೆ ಬಿದ್ದಿರೋ ಎರಡು ಜೊತೆ ಎಲ್ಲ ಆರಲ್ಲು, ನಾಲ್ಕಲ್ಲು, ಎರಡಲ್ಲು, ಅಲ್ಲಿದ್ದಾವೆ ಎರಡು ಜೊತೆ.
ಇಲ್ಲಿ ವ್ಯವಸ್ಥೆ ಜಾಗ ಎಲ್ಲ ಯಾವ ಥರ ಮಾಡ್ಕೊಂಡಿದ್ದೀರಾ ತಾತ?
ಜಾಗ ಯಾವುದೋ ಬೇರೆ ಇತ್ತು, ಅದು ಜಾಗ ನಾವು ಸ್ವಂತದ್ದೇ ಜಾಗ. ಇವಾಗ ಇಪ್ಪತ್ತಾರು ಕುಂಟೆ ಜಾಗನೂ ಮಾಡಿದ್ದೀವಿ ಇಲ್ಲಿ.
ಹ್ಞೂ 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 ನೀಟಾಗಿ ದಿಬ್ಬ ಗಿಬ್ಬ ಎಲ್ಲ ಮಾಡಿಕೊಂಡು ಶಾಮಿಯಾನ ಎಲ್ಲ ಹಾಕೊಂಡು ಎತ್ಕೊಳ್ಳೋದು ಒಂದು ಬಂದೋಬಸ್ತ್ ಎಲ್ಲ.
ನೀರು ಎಲ್ಲ ಮಾಡಿಸಿದ್ದೀನಿ, ನೀರು ಟ್ಯಾಂಕು ಹ್ಞೂ ಎಲ್ಲ ತಂದಿದ್ದೀನಿ ಬಾಡಿಗೆಗೆ.
ಹಾಂ
ನೀರು ಟ್ಯಾಂಕರು ತಂದಿದ್ದೀನಿ. ನೀರಿನ ಅವ್ರನ್ನೇ ನಂಬ್ತಾ ಇಲ್ಲ ನಾನು. ನನ್ನ ಜೀವನದೆಲ್ಲ ರೆಡಿ ಮಾಡಿದ್ದೀನಿ, ಚೆನ್ನಾಗಿ ನಡೀತೈತೆ. ಈ ಸತಿ ಏನಂದರೆ ಅವರು ಕರೆಂಟ್ ಚೆನ್ನಾಗಿ ಕೊಟ್ಟರು, ಆದರೂ ಮಧ್ಯರಾತ್ರಿ ಒಳಗೆ ಆರು ಅವರ್ ಕರೆಂಟ್ದೇ ಹಾಳಾಗಿರೋದು ನಮ್ಗೆ. ಅದೊಂದು ದೇವರು ಕಾಪಾಡಿದರೆ ಸಾಕು. ಜನಕ್ಕೆ ಇಲ್ಲಿ ತೊಂದರೆ ಕರೆಂಟ್ ಹೋದಾಗ ಅವರು ಅದನ್ನು ತಿಳ್ಕೊಳ್ಳಿಲ್ಲ. ಒಂದು ವಾರ ಕರೆಂಟ್ನ ತೋದು ಮಾಡ್ಬೋದಾಗಿತ್ತು, ಜನ ತಿಳ್ಕೊಂಡಿಲ್ಲ ಅವರು. ಅದೊಂದೇ ನಮ್ಗೆ ಭಾರಿ ತೊಂದರೆ ಆಗಿರೋದು. ನೀರ್ದವೆಲ್ಲ ಬಿಡಿ, ಕರೆಂಟ್ದೊಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. ಯಾವಾಗೂ ಜನ್ರೇಟ್ ತರ್ತಾಯಿದ್ದವನು ಈ ಸತಿ ಯಾಮಾರಿಬಿಟ್ಟೆ ನಾನು, ರಾತ್ರಿ ಹಲ್ಲಾಡೋಗ್ಬಿಟ್ಟೆ. ಕರೆಂಟಿಲ್ಲ, ಇಲ್ಲೆಲ್ಲ ಏ ಬ್ಯಾಟ್ರಿಗಳು ಹಾಕಿದರೆ ಏನಾಗ್ತದೆ, ಅದೊಂದೇ ನೋವು ನಮಗಿಲ್ಲಿ. ಅದೊಂದು ತೊಂದರೆ ಮಾಡಿದ್ರು.
ಅಂದರೆ ಲೈಟಿಂಗಿಂದ ಚಪ್ರದಲ್ಲಿ ಒಂದು
ಹಾಂ ಹಾಂ ಹೋದ ಸತಿ ನಮ್ಮ ಡಿ ಸಿ, ನಮ್ಮ ಅವನು M L A, Chikkaballapur M L A ಅನ್ಯಾಯ ಮಾಡಿದ್ದನಿಂಕ ಈ ಸತಿ ದೇವ್ರು ಚೆನ್ನಾಗಿ ಕಾಪಾಡ್ಯವನು ಇಲ್ಲಿ ನಮ್ಮನ್ನು. ಅವರು ಅನ್ಯಾಯ ಮಾಡಿದರು ನಮ್ಮನ್ನು. ಯಾರೋ ಮಾತು ಕೇಳಿ ಜಾತ್ರೆ ನಿಲ್ಲಿಸ್ತಿರು, ಏನು ಪ್ರಯೋಜನ ಬಡಿರಲಿಲ್ಲ ಅವ್ರಿಗೆ.
ಹೌದು, ಲಾಸ್ಟ್ ಟೈಮ್ ಜಾತ್ರೆ ನಡ್ಸಕ್ಕೆ ಬಿಡಲಿಲ್ಲ.
ನಿಲ್ಲಿಸಲ್ಲ, ಬಿಡಲ್ಲ. ಬೇಕಾದಷ್ಟು ಎತ್ತು ಮಾಡಿದ್ದೆ, ಹಾಳು ಮಾಡಿದರು ಹೋದ ಸತಿ. ಮಾರಲಿ ಬಿಡಲಿ, ಇದೊಂದು ಖುಷಿ ನನಗೆ. ಮಾರೇಬೇಕನ್ನೋದೇನಿಲ್ಲ ನನಗೆ, ಖುಷಿಗೆ ಬರಬೇಕನ್ನೋದು ಇತ್ತು. ಹೋದ ವರ್ಷ ನನ್ನ ನನ್ನ ಆಸೆ ನಿರಾಸೆ ಮಾಡಿಬಿಟ್ರು, ಅದೊಂದೇ ನೋವು.
ಅಷ್ಟೇ ಅಲ್ಲ, ಈ ಸಲ ಅದಕ್ಕೂ ಡಬಲ್ ಆಗಿದೆ ಅಲ್ಲ?
ಡಬಲ್ ಡಬಲ್ ಟು ಮಾಡಿಸಿದ್ದೀನಿ ನೋಡು, ಅದರದ್ದೆಲ್ಲ ಈ ಸರ್ತಿನೇ ಖರ್ಚು ಮಾಡಬೇಕು.
ಹೌದು, ತುಂಬ ಚೆನ್ನಾಗಿ.
ಮಾಡಿಸಿದ್ದೀನಿ, ಚೆನ್ನಾಗಿ ಮಾಡಿಸಿದ್ದೀನಿ. ಜನನೂ ಮೆಚ್ಚುಗೆ ಬೀಳ್ತಾವ್ರೆ, ಸಾಕು ನನಗೆ. ಇದೇ ಪ್ರೇಮಿಗಳು, ಜನನೇ ನನ್ನ ಪ್ರೇಮಿ.
ಹ್ಞೂ ಹ್ಞೂ ಇವತ್ತಿಂದ ಇನ್ನೂ ಎಷ್ಟು ದಿವಸ ನಡೀತೆ?
ಅದೇ ನನ್ನ ಭಾನುವಾರವರೆಗೂ, ಭಾನುವಾರ ಒಂದನೇ ತಾರೀಕುವರೆಗೂ, ಇಲ್ಲ ಮೂವತ್ತಕ್ಕೆ ಲಾಸ್ಟು ಲಾಸ್ಟ್.
ಭಾನುವಾರವರೆಗೂ. ಹಾಂ, ಮೂವತ್ತು ಕ್ಲಾಸ್. ಹಾಂ ಹಾಂ.
ಊಟ ಹೆಂಗೆ ವ್ಯವಸ್ಥೆ ಮಾಡಿದ್ದೀರ ತಾತ?
ಊಟ ಮಾಡಿಸಿದ್ದೀನಿ, ಚೆನ್ನಾಗಿ ನಡೀತೈತೆ. ಭಟ್ರು ಒಳ್ಳೆ ಭಟ್ರು ಸಿಕ್ಕವ್ರೆ, ಚೆನ್ನಾಗಿ ಮಾಡ್ತಾವ್ರೆ, ಕಳಿಸ್ತಾ ಹಾಕ್ತಾಯಿದ್ದೀನಿ. ಅಲ್ಲಿಗೂ ಜನ ಸಾಲದು, ನೋಡೋಣ ದೇವರವನೇ. ನಾನು ಅಂದ್ಕೊಂಡಷ್ಟು ನಡೀತಾ ಇರಲ್ಲ. ಹತ್ತು ಸಾವಿರ ಜನ ನನ್ನ ಐಡಿಯಾ ಇದ್ದದ್ದು, ಹತ್ತು ಸಾವಿರ ಜನ ಸೇರಲ್ಲ, ಎಲ್ಲ ಇಲ್ಲಿ ಲೆಕ್ಕ ಸಿಗ್ತದೆ ಎಲೆಗೆದೆ. ನೋಡೋಣ ದೇವರವನೇ, ರಾತ್ರಿ ಹತ್ತು ಗಂಟೆವರೆಗಾಗಲಿ ಬಿಡಲ್ಲ, ನಡೀತಾ ಇರಲಿ,
ಇವತ್ತೊಂದಿನ ಪೂರ್ತಿ ಆ, ಅನ್ನ ಪ್ರಸಾದ ಇರುತ್ತೆ.
ಪೂರ್ತಿ ಆಗಿಬಿಡ್ತೀನಿ. ಹಾಂ, ಹಂಡ್ರೆಡ್ ಪರ್ಸೆಂಟ್.
ಅಂದರೆ ಹತ್ತು ಸಾವಿರ ಜನಕ್ಕೆ ಪ್ರಿಪ್ರೇಷನ್ ಮಾಡಿದ್ದೀರ ಊಟ?
ಹೌದು, ಹತ್ತು ಸಾವಿರ ಜನಕ್ಕೆ ನಾನು ಅಡ್ಜಸ್ಟ್ಮೆಂಟ್ ಎಲ್ಲ ಮಾಡಿರೋದು. ಹತ್ತು ಸಾವಿರ ಜನ ಸೇರಲ್ಲ, ಏನು ತಿನ್ನಲಿ.
ಅಂದರೆ ಇನ್ನು ಈಗ ಶುರು ಆಗಿರಲ್ಲ, ಬರ್ತಾ ಬರ್ತಾ ಹೋಗ್
ಈಗ ಬರ್ತಾವ್ರೆ, ನೋಡೋಣ ದೇವ್ರವನೇ. ಜನ ಬರಬೇಕು, ಜನ ತಿನ್ನಬೇಕು, ಖುಷಿ ಬೀಳಬೇಕು.
ಏನೆಲ್ಲ ಮಾಡ್ಸಿದ್ರು ಮೆಂತ್ಯ?
ಮೆಂತ್ಯ ಬೆಸ್ಟ್ ಮಾಡಿಸಿದ್ದೀನಿ, ಮೆಂತ್ಯ ಬೇಸ್, ಮೆಂತ್ಯದು ಎಣ್ಣೆನೂ ಜೋರಾಗಿ ಹಾಕ್ಸಿದ್ದೀನಿ.
ಮೆಂತ್ಯ ಬಾತ್.
ಹ್ಞೂ
ಮೂವತ್ತು ಟಿನ್ ಎಣ್ಣೆ ತಂದಿರೋದು, ಹತ್ತು ಕೆ ಜಿಗೂ.
ಹ್ಞೂ
ಒಂದು ಎಂಬತ್ತು ಕೊರೆ ಅಕ್ಕಿ, ಈ ಕೆಲವೊಂದು ನಲ್ವತ್ತು ಕೊರೆ ಖರ್ಚಾಗಿವೆ, ಇನ್ನೂ ನಲ್ವತ್ತವೆ, ನಲ್ವತ್ತು ನಲ್ವತ್ತೈದು ಕೊರೆ ಈಗ ಖರ್ಚಾಗಿದೆ.
ಹ್ಞೂ
ಅದು ಅಕ್ಕಿ ರೇಟ್ ಜಾಸ್ತಿ ಆದರೂ ನಾನೇ ದಿಗ್ಲು ಬೀಳ್ತಾಯಿರಲ್ಲ, ಒಳ್ಳೆ ಅಕ್ಕಿನೇ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ ಹೌದು.
ಪ್ರೇಮಿಗಳು ತಿನ್ನಬೇಕು.
ಅವರು ನನ್ನ ಅನ್ನಕ್ಕಾಗಿ ಬರಲ್ಲ, ನನ್ನ ಪ್ರೇಮಕ್ಕಾಗಿ ಬಂದವರೆ.
ಹಾಂ, ಯಾರೇ ಬಂದರೂ ತಾತ ಎಲ್ಲಿದ್ದಾರೆ ಅಂತಾನೆ ಕೇಳ್ತಾರೆ.
ಎಲ್ಲಿ ಆ ಯಾರೇ ಯಾರೇ ಬಂದು ಹ್ಞೂ
ನನಗೆ ಸುಮಾರು ಜನ ಕೇಳಿದ್ರು, ತಾತ ಎಲ್ಲಿದ್ದಾರೆ, ಎಲ್ಲಿ ಕೂತಿದ್ದಾರೆ ಅಂತ.
ಅದು ಏನೋ ಅದೊಂದು ಆಸೆ ಅವ್ರಿಗೆ. ನಾನೇನಂತ ಹೆಚ್ಚು ಜಮೀನ್ದಾರನೂ ಅಲ್ಲ, ನಾನು ಅಲ್ಪ ಸ್ವಲ್ಪದವ್ರು. ಏನೋ ದೇವ್ರು ನಡೀತಾ ಇದೆ, ದೇವ್ರು ಕೊಟ್ಟವನ ಮಾಡಿಸ್ತಾ ಇದ್ದೀನಿ. ನಮ್ಮ ತಂದೆ ಸಂಪೂರ್ಣ ಬರೀ ಹನ್ನೆರಡು ಎಕರೆ ಅಷ್ಟ್ರಾಗೆ ನಮ್ಮ ಜೀವನ ನಡೀತಾ ಐತೆ. ನೋಡಿ ದೇವರು
ಅಲ್ಲ, ಮನೆಗೆ ಒಂದು ಒಳ್ಳೊಳ್ಳೆ ಎತ್ತುಗಳು ಬರ್ತಿದಾವಲ್ಲ, ನಿಮ್ಮ ಭಾಗ್ಯಲಕ್ಷ್ಮಿ ಬಂದು ದೇವ್ರ ಬಂದಂಗೆ ಬರ್ತಿದಾವೆ.
ಭಾಗ್ಯ ದೇವ್ರು ಬಂದಂಗೆ ಬರ್ತಾವೆ ಹೋಗ್ತಾವೆ. ಆದರೆ ಇನ್ನೊಂದು ಎತ್ತು ಬಂದಮೇಲೆ ದೇವರು ತಳ್ಳಿಬಿಟ್ಟ.
ಈಗ ಇದು ಲಕ್ಷ್ಮಿ ಅಂತ. ಹಾಂ,
ಆಮೇಲೆ ಒಂದಷ್ಟು ಒಂದು ಮನೆ ಮಠಕ್ಕೂ ಕೈ ಹಾಕಿದ್ದೀನಿ, ನಡೀತಾ ಇದೆ ಮನೆ ಕೆಲಸ, ಚೆನ್ನಾಗಿ ಮಾಡಿಸ್ತಾ ಇದ್ದೀನಿ. ಎತ್ತುಗಳ ಮನೆಗೆ ಸಪ್ರೇಟ್ ಮಾಡಿಸಿದ್ದೀನಿ, ಒಂದು ಐವತ್ತು ಅರವತ್ತು ಲಕ್ಷ ಎತ್ತುಗಳ ಮನೆಗೆ ಹಾಕ್ತಾಯಿದ್ದೀನಿ ಬಂಡವಾಳ. ನಾನು ಹೋದ್ರೂ ಎತ್ತು ಮನೆ ನೋಡಿ ಎತ್ತು ಬೇರೆ ಏನೂ ಕಟ್ಟೋಕ್ಕಾಗಬಾರ್ದು, ಬರೀ ಎತ್ತೇ ಕಟ್ಟಬೇಕಂತ ಐಡಿಯಾ ಮಾಡಿದ್ದೀವಿ. ನೋಡೋಣ ದೇವರು ಕೊಟ್ಟಿಗೆಗೆ ಐವತ್ತು ಲಕ್ಷ ಕೊಡಿ.
ಐವತ್ತು ಲಕ್ಷ ಕೊಡುಗೆಗೆ.
ಅದೇನೋ ಮನುಷ್ಯನಾಗಿತ್ತು, ಅಲ್ಲಿ ನಮ್ಮ ತಂದೆ ಹೆಸರು ಹಾಕಬೇಕಾಗಿತ್ತು, ಆ ಮನೆ ಮೇಲೆ ಹಾಕ್ಬಿಟ್ಟು. ಅದನ್ನು ನೋಡಿ ನನ್ನ ಮೊಮ್ಮಕ್ಕಳಾದರೂ ಇದನ್ನು ಮುಂದುವರಿಸ್ಬೇಕು. hallikar ಒಡೆಯ ಅನ್ಸ್ಕೊಳೋದು ಬೇಡ, ನಾನು hallikar ಅಷ್ಟೇ, ನಾನು ಒಡೆಯ ಅಲ್ಲ, ರೈತ, ಮಣ್ಣನ್ನು ದುಡಿಯೋನು, ಮಣ್ಣನ್ನು ತಿರು ತಿರುವೋನು. ಯಾರೇನೇ ಹಾಕ್ಕೊಂಡು ನಾನು ಇಷ್ಟೇ ಬಟ್ಟೆ, ನಂದು ಇಷ್ಟೇ ಥರ, ಇಷ್ಟೇ ಕತೆ ಸಾಕು.
ಇದ್ರ ಮುಂದೆ ಯಾವ ಕೋಟಿ ಯಾವ ಹೆಸರು ಏನು.
ಯಾವ ಕೋಟಿನೂ ಬೇಡ ನನಗೆ, ಇದೇ ಕೋಟಿನೇ ನನಗೆ, ಜನನೇ ಕೋಟಿ. ಅವತ್ತು ಬರ್ತದೆ, ಹೋಗ್ತಾ ಇರ್ತದೆ.
ವರಲಕ್ಷ್ಮಿನೂ ಇವತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಆ ವರಲಕ್ಷ್ಮಿ, ಆ ಲಕ್ಷ್ಮಿ ಒಂದು ಒಂದು ಘಟನೆ ಎಳ್ಕೊಂಬಂಥದ್ದು. ಅದು ಬಂದಾಗ ಎಷ್ಟೋ ದಿನಕ್ಕೆ ಮನೆ ಮನೆ ಪಾಯ ಅಂದ್ಕೊಂಡಿದ್ದೆ, ಅದು ಬಂದು ಮೂರು ಮೂರು ದಿವಸಕ್ಕೆ ಪಾಯ ಪಾಯ ಆಯಿತು.
ಭಯ ಆಯ್ತು.
ಅದಕ್ಕೆ ಆ ಮನೆ ಕಥೆನೇ ಬೇರೆ, ಅದರ ಡಿಸೈನೇ ಬೇರೆ ಮಾಡಿಸಿದ್ದೀನಿ ಅಂದ್ಕೊಂಡಿದ್ದೆ. ಚೆನ್ನಾಗಿದ್ದೀನಿ. ನಮ್ಮ ಮೊಮ್ಮಕ್ಳಿಗೂ ಮದುವೆಗಳಿನ್ನು ಸ್ಟಾರ್ಟ್ ಆಗ್ತವೆ. ಮನೆ ಒಂದಿರಲಿ, ಏನೋ ನಮ್ಮ ತಂದೆ ಕಟ್ಟಿದ ಮನೆಗೆ ಇದ್ವಿ, ಬಾಡಿಗೆ ಮನೆ, ಅದು ಇದು ಏನೇನೋ ಆಗೋಗ್ಬಿಡುತ್ತೆ ನಮ್ಮ ಕತೆ. ದೇವರು ಮನೆ ಕೊಟ್ಟು,
ಹ್ಞೂ, ಇದು ನಿಮಗೆ ದೇವ್ರಂತಾನೆ ಹೇಳ.
ದೇವರು ದೇವರು ಇದು ನಮ್ಮ ಮನೆ ದೇವರು
ತಂದಾಗ ಹಿಂಗಿರಲಿಲ್ಲ, ಈಗ ತುಂಬ ಚೆನ್ನಾಗಿ ಬೆಳೆದಿದೆ.
ಬೆಳೆದದ್ದು ನೋಡಿದಲ್ಲ ಅಲ್ಲಿ ಅಲ್ಲಿ ನೋಡಿದೆ ನಮ್ಮ ನನ್ನ ಪ್ರಾಣಾಪ್ತಿರು ಏನು ಕೊಟ್ಟರು ಕೆಲಸ, ಕಾಲಕ್ಕೆ ಕಟ್ಟಾಕ್ಬಿಟ್ಟ ಅವ್ನು ನಂಗೆ ಬೇಡ ಅಂದರೆ.
ಮಾಗಡಿಲಿ ನೋಡಿ. ಹಾಂ,
ದುಡ್ಡು ಜೋಬಾಗಿದೆ ಅಂತ ಬಿಸಿ ಆಗಿದ, ನಂಗೆ ದುಡ್ಡುಕ್ಕೆಲ್ಲ ನಿಂಗೆ ಕೊಡ್ತಾ ಇರೋದು ಅಂದ್ಬಿಟ್ಟ. ಇದು ಭಾಗ್ಯಲಕ್ಷ್ಮಿ ಇಟ್ಕೊಂಡು ಹೋಗಂದ. ಇಟ್
ನೀವು ಅನ್ಕೊಂಡಿರ್ಲಿಲ್ಲ ಈ ಥರ ಒಂದು ಲೈಫ್ ಸಿಗುತ್ತೆ ಅಂತ.
ಇಲ್ಲ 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 ಇಲ್ಲ, ನಾನು ಜನ್ಮದ ಪ್ರ ಇದ್ರಾಗೆ ಇರಲಿಲ್ಲ. ಎಷ್ಟೋ ಕರುಗಳು ಕೊಟ್ಟು ನಾನು ಸರೋಗ್ದದ್ಕೆ ದಾನ ಕೊಟ್ಬಿಟ್ಟೆ ಬ್ರಾಹ್ಮಣರಿಗೆ. ನಾನು ದುಡ್ಡುಗೂ ಕೊಡಲ್ಲ ಕೊಡಲ್ಲ ಎಲ್ಲ ದಾನ ಕೊಟ್ಟೆ. ಏನೋ ಈ ಮಹಾಲಕ್ಷ್ಮಿ ಕೊಡಲ್ಲ,
ಹ್ಞೂ, ಇದು ಭಾಗ್ಯಲಕ್ಷ್ಮಿ.
ಅದ್ರ ಹೊಟ್ಟೆ ಹೊಟ್ಟೆಗೆ ಒಂದು ಕರು ಹುಟ್ಟಿಸ್ಬೇಕು, ಅದು ನೋಡಬೇಕು ಪ್ರಪಂಚ.
ಹಾಂ,
ಅರಳಿಸ್ಬಿಡ್ತೀನಿ, ಅದ್ರ ಹೊಟ್ಟೆಗೆ ಒಂದು ಕರ ಹುಟ್ಟಲಿ, ಅದ್ರ ಜೊತೆಗೂ ಹಾಕಲ್ಲ, ಸಾಕು ನಮ್ಗೆ. ಭಾಗ್ಯ ಕೊಟ್ಟವನೇ, ಆ ಭಾಗ್ಯನೇ ಸಾಕು.
ಹ್ಞೂ, ಅದೇ ಎಲ್ಲೆಲ್ಲಿಂದ ರೈತರು ಬಂದು ಚಪ್ರ ವಿಸಿಟ್ ಮಾಡ್ತಾ ಇದ್ದಾರೆ ಎತ್ತುಗಳು ನೋಡಿ ನೋಡಿ.
ಇಲ್ಲ ಎಲ್ಲ ಕಡೆ ನಾಲ್ಕು ಸ್ಟೇಟ್ನವ್ರು ಬಂದವ್ರೆ ಸ್ವಾಮಿ. ಈಗ ನಾಲ್ಕು ಸ್ಟೇಟ್ನವ್ರು ಅವ್ರು ಇಲ್ಲಿ, ಎಲ್ಲ ಕಡೆಯವರು ಬಂದವ್ರೆ.
ಆಂಧ್ರವ್ರು ಜಾಸ್ತಿ, ತಮಿಳ್ನಾಡಿನವ್ರು ಜಾಸ್ತಿ, ಎಲ್ಲ ಕಡೆಯವರು ಜಾಸ್ತಿ ಬಂದವರು. ನಮ್ಮ ಕರ್ನಾಟಕದವರು ಇದ್ದು ಜಾಸ್ತಿ. ನನ್ನ ಪ್ರೇಮಿಗಳೆಲ್ಲ ಅವರೇ ಇಲ್ಲಿ. ಸಾಕದೇ ನನ್ನ ಆಸೆ.
ಏನು ಹೇಳ್ತಾರಲ್ಲ ಬಂದರೆ, ಏನು ಮಾತಾಡಿಸ್ತಾರೆ ನಿಮ್ಗೆ?
ಏನು ಬಂದರೆ ಏನು ತಾತ ತೊಂಬತ್ತೊಂದು ವರ್ಷಕ್ಕೂ ನೀನು ಇಲ್ಲಿ ಕೂತಿದ್ದೀಯಲ್ಲ, ಏಕ ಹೆಂಗೆ ಏನು ಅಂತ ಕೇಳ್ತಾವ್ರೆ. ಆಗಲಿ ದೇವ್ರು ಕೊಟ್ಟವ್ ನಾನು ಬಲಿ ಓಡಾಡ್ತಾ ಇದ್ದೀನಿ.
ಯಾವಾಗಲೇ ಬಂದರೂ ಆ ಚಪ್ರದ ಜಾಗದಲ್ಲೇ ಕುತ್ಕೊಂತೀರಾ? ಅದೇ ನಿಮ್ಗೆ ಫೇಮಸ್ ಹೆಸರು ಅದು.
ಹಾಂ, ಅಲ್ಲೇ ಅದೇ ಜನ ಪ್ರೇಮ, ಅದೇ ನನ್ನ ಜಾಗ. ಏನೋ ಅದು ಹತ್ತಿ ಬಂದ್ಬಿಡ್ತು ಕುಪೇರನ ಮೂಲೆ, ಅಲ್ಲೇ ಕೂತಿರ್ಬೇಕು. ಜನ ಬಂದವರು ಅಲ್ಲೇ ನನ್ನ ಮಾತಾಡ್ಸಿ. ಎಂಥ ಚಳಿ ಆಗಲಿ ರಾತ್ರಿ ಎಲ್ಲ ಅಲ್ಲೇ ಇರ್ತೀನಿ.
ನಾನು ಅವಾಗಲೇ ಒಂದಿಬ್ಬರು ರೈತರಿಗೆ ಮಾತಾಡಿಸಿದೆ, ಹಾವೇರಿಯಿಂದ ಬಂದಿದ್ರಂತೆ ಅವರು.
ಹ್ಞೂ ಹ್ಞೂ
ಅದೇ ಪ್ರಸಾದ ತಗೊಂಡು ಊಟ ಮಾಡ್ತಾಯಿದ್ರು, ತುಂಬ ಖುಷಿ ಆಯ್ತು ನಮಗೆ ಇಲ್ಲಿ ಬಂದಿದ್ದು ನೋಡಿದ್ದು ಅಂತ ಹೇಳಿ ಖುಷಿ, ತುಂಬ ಖುಷಿ ಪಡ್ತಾಯಿದ್ರು ಅವರು.
ಹೌದು ಹೌದು, ನನ್ನ ಪ್ರೇಮಿಗಳವರು ಎಲ್ಲ. ನನ್ನ ಇಲ್ಲಿ ಜಾಸ್ತಿ ಬಂದರೆ ನನ್ನ ಪ್ರೇಮಿಗಳೇ. ನನ್ನ ಅವರು ಏನೋ ಒಂದು ಪ್ರೇಮ ಪ್ರೇಮ ಬೆಮ್ಮೆ ಮಾಡ್ಕೊಂಡವ್ರು ನನ್ನ ಮೇಲೆ, ಸಾಕಷ್ಟೇ ನನಗೆ. ಅದೇ ಒಂದು ಖುಷಿ, ಅದೇ ನನಗೊಂದು ಐಶ್ವರ್ಯ. ದೇವರು ಕೊಟ್ಟವನೇ ಭಾಗ್ಯ. ಅಷ್ಟು ಇಷ್ಟು ಭಾಗ್ಯ ನಾನು ಉಳಿಸಿದರೆ ಸಾಕು. ನನ್ನ ಮೊಮ್ಮಕ್ಕಳಿಗೂ ಒಳ್ಳೆಯ ಬುದ್ಧಿ ಕೊಡಲಿ ಅಂತ ಕೇಳ್ಕೊಂತ ಇದ್ದೀನಿ ದೇವ್ರನ್ನ.
ಹಾಂ.
ದೇವರು
ಹ್ಞೂ. ಯಾಕಂದ್ರೆ ನಿಮ್ಮ ಹೆಸರು ಉಳಿಸ್ತಾರೆ ಅವರು, ಆದರ್ಶ ಎಲ್ಲ ಮಾಡಿ.
ಉಳಿಸ್ಬೇಕು, ಉಳಿಸೇಬೇಕು, ಅವ್ನು ಉಳಿಸೇಬೇಕು. ಅಷ್ಟು ತಲೆಗೆ ಇಕ್ಕಿದ್ದೀನಿ, ಎಕ್ಸಿದ್ದೀನಿ.
ಇಲ್ಲ ಮಾಡ್ತಾರೆ ಅವ್ರಿಗೂ ಒಂದು ಪ್ರೀತಿ ಅಷ್ಟೆ.
ರಾತ್ರಿ ಹೂಕ್ ಹೋಗ್ಬೇಕಂದ, ಎಷ್ಟಪ್ಪ ಅಂದೆ, ಎಷ್ಟು ಹಣ ಕೊಡಂದ, ಎಳೆದು ಕೊಟ್ಟೆ, ಉಳ್ದದ್ದು ವಾಪಸ್ ತಂದು ಕೊಟ್ಟ, ಸಾಕು ನನ್ನ ಕತೆ ದೇವ್ರು. ಅದಕ್ಕೆ ಅವನು ಏನಾರು ಮಾಡ್ಬೋದಾಯಿತು, ಮಾಡೋಕೆ ಅವ್ನಿಗೆ ಮನಸ್ಸು ಬರಲಿಲ್ಲ. ಇಲ್ಲೆಲ್ಲ ನೋಡಿ
ಇವತ್ತು ಮೆರವಣಿಗೆ ಎಲ್ಲ ಎಷ್ಟು ಖರ್ಚಾಯಿತು ಮತ್ತು ಹೂವಿನ ಅಲಂಕಾರ ಎಲ್ಲ ಯಾವ ರೀತಿ ಇತ್ತು
ಹೂವಿನ ಅಲಂಕಾರ ಬೆಂಗಳೂರು ಕಳಿಸ್ಬಿಟ್ಟೆ, ಅಲ್ಲಿ ನನ್ನ ಪ್ರಾಣಪತ್ರೆ ಅಲ್ಲಿ ಸ ಅಲ್ಲಿ ಅಲ್ಲಿ ಇದು ಬೆಂಗಳೂರಿನಾಗ ಹೂ ಮಾರು ಕೊಟ್ಟರು.
ಮಾರ್ಕೆಟಲ್ಲಿ?
ನನ್ನ ಸುದ್ದಿ ಹೇಳ್ತಾನೆ, ಅವ್ರೇನು ಕೇಳಿರಲ್ಲ, ಇವರಾಗಿ ಇವರೇ ಕೊಟ್ಬಿಟ್ಟು ಬಂದವರು. ಹಾಗೆ ನನ್ನ ಕತೆ. ಅಲ್ಲಿ ನನ್ನ ಪ್ರೇಮಿಗಳೇ, ಹೂ ಕಟ್ಟೋರು ನನ್ನ ಪ್ರೇಮಿಗಳು, ಅವರು ಹಂಗೆ ಏನೋ ಒಂದು ಕೂಲಿ ತಗೊಂಡು ಕೊಟ್ಟರು,
ಅವರೊಂದು ಪ್ರೀತಿಯಿಂದನೇ ಮಾಡ್ಕೊಟ್ರು.
ಪ್ರೀತಿಯಿಂದ ಕೊಟ್ಟು ಕಳಿಸವ್ರೆ. ಹೋಗಿ ದುಡ್ಡು ಅಂಥ ದುಡ್ಡೇನು ತಗೊಂಡಿಲ್ಲ, ಅದೇನು ಹೆಚ್ಚು ದುಡ್ಡಲ್ಲ, ಅವ್ರು ಕೂಲಿ ತಗೊಂಡವ್ರು ಅಂದ್ಕೊಬೋದು ನಾನು, ಕೊಟ್ಟು ಕಳಿಸೋರು ಪಾಪ. ನನ್ನ ಎಲ್ಲ ಪ್ರೇಮಿಗಳು.
ಸುಮಾರು ಒಂದಿಷ್ಟು ಜೊತೆ ಎತ್ಕೊಳ್ಳೋಕೆ ಸುಮಾರು ಖರ್ಚಾಗೈತೆ.
ಸುಮಾರು ಏನದು ಕತೆ ಬೇರೆ. ಈ ಜಾತ್ರೆ ಬಿಟ್ಟು ಹೋಗೊಳಗೆ ಹತ್ತು ಆ ಕಡೆ ಹೋಗ್ತದೆ, ಈ ಕಡೆ ಬರೋಲ್ಲ, ನನ್ನ ಖರ್ಚು ಎಲ್ಲ ಹೊಸ ಕೆಲಸ. ಇದು ಹೊಸದೇ ಮ್ಯಾಗೋದು ಮಾಮೂಲಿ ಹಾಕೊಂಡು ಹಾಕಲಿಲ್ಲ, ಬೇರೆ ಒಂದು ಕೈಗ ಏನೋ ಮಾಡಿ ಹಾಕ್ಸಿದೆ, ಇದು ಡಬಲ್ ಆಯಿತು.
ಈಗ ಹೊಸ್ದಾಗಿ ಕಟ್ಟೋ ರೈತರುಗಳಿಗೆಲ್ಲ ತಾತ ನೀವೇನು ಹೇಳಕ್ ಬಯಸ್ತೀರಾ ನಿಮ್ಮ ಅನುಭವ?
ಸ್ವಾಮಿ ಹೊಸದಾಗಿ ಅದು ಕಟ್ಟಿದರೆ ಸಣ್ಣ ಕರ ಅವ್ರ ಕೈಲೇ ಎಷ್ಟಾದಷ್ಟೇ ಮಾಡ್ಕೊಂಡು, ಒಂದು ಮನೆಗೆ ಒಂದು ಜೊತೆ ಎತ್ತಿದ್ರೆ ಅದರ ಲಕ್ಷಣನೇ ಬೇರೆ, ಅದು ತೋದೇ ಬೇರೆ. ಅದು ಸಗಣಿ ಬೆಳಗ್ಗೆ ಎದ್ದು ಏನೋ ಬಾಕ್ಲ ನೀರಾಗ ಹಾಕಿದರೆ ಅದ್ರ ಕಥೆನೇ ಬೇರೆ. ಸಗಣಿ ಎತ್ತಬೇಕು, ಅದು ಗಾಳಿ ಬೀಳಬೇಕಷ್ಟೆ. ಆ ಗಾಳಿ ಬಿದ್ದರೆ ನಂಗೆ ತೊಂಬತ್ತೊಂದು ವರ್ಷ ವಯಸ್ಸು ದೇವರು ಕೊಟ್ಟಿರೋದು. ಆ ವಾಸನೆ ತಗೊತಾ ಇದ್ದೀನಿ.
ಹಾಂ ಹಾಂ, ಹೌದೌದು.
ನೋಡಿದಲ್ಲ, ಎತ್ತು ಪಕ್ಕದಾಗ ಮಲ್ಕೊಂತೀನಿ, ಕೈ ತೊಳಿದಿರೋ ಊಟ ಮಾಡಿದ್ದೀನಿ ಗೊತ್ತಾ? ಅದೇ ನಾನು ಸರ್ವಾಸನ.
ಹಾಂ.
ಅದು ಬಿಟ್ಟರೆ ಬೇರೆ ಇನ್ನೇನು?
ಬೇರೆ ಏನು ಊಟದ ಬೇಕಾಗಿಲ್ಲ, ಮನಸ್ಸಿಲ್ಲ ನನಗೆ.
ಹ್ಞೂ
ಊಟ ಏನು ಬೇಕಿಲ್ಲ, ದೇವರೇ ನನ್ನ ಕ ಒಳಗೆ ಊಟ ಕೊಡು.
ಹ್ಞೂ
ನೋಡಿ, ಇಂಥ ಪ್ರೇಮಿಗಳು ಇಲ್ಲಿ ನಮ್ಮ ಗುರುಗಳು ಬಂದವರೆ. ಆ ಗುರುಗಳು ಮುಕ್ಕಾಲು ಪ್ರಾಣಿ ನನಗೆ.
ಹಾಂ, ಅವರಾ?
ಅವರೇ ಇದ್ರ ಬಗ್ಗೆ, ಹಾಂ, ಅವರೇ ನನ್ನ ಗುರುಗಳು, ನಮ್ಮ ಗುರುಗಳವರು.
ಹ್ಞೂ, ನಿಮಗೆ ಗುರುಗಳವರು? ಹ್ಞೂ
ಇದ್ರ ಬಗ್ಗೆ ಏನೇನೋ ಒಂದು ಹೆಚ್ಚು ಕಮ್ಮಿ ನಡೀತಾ ಇತ್ತು, ಅದನ್ನು ಸರಿ ಮಾಡಿಕೊಟ್ಟ ಸಾಕು ನನ್ಗೆ, ಅವರೇ ಗುರುಗಳು.
ಹಾಂ ಹಾಂ
ಇದ್ರ ಬಗ್ಗೆ ಏನೇನೋ ಮಾಡಿಬಿಟ್ಟಿದ್ದು ಜನ, ಅದು ನೋಡೋದು ಬಿಸಿ ಆಗ್ದವು.
ಹಾಂ ಹಾಂ. ಅವರಿಗೆ ವಯಸ್ಸು?
ವಯಸ್ಸು, ನಿನ್ನ ವಯಸ್ಸು ಎಷ್ಟು?
ಹ್ಞೂ, ನಿಮ್ಗಿಂತ ಚಿಕ್ಕವ್ರಿಗೂ ದೊಡ್ಡ ಸ್ಥಾನ ಕೊಡ್ತಾ ಇದ್ದೀರಾ.
ಅಷ್ಟೇ. ಏ ಎಷ್ಟು ಅದು ಏನು? ಹೌದು, ಚಿಕ್ಕವರಾದ್ರೂ ಸ್ಥಾನಕ್ಕೆ ಕೊಡ್ಬೇಕು ನಾವು, ಸ್ಥಾನಕ್ಕೆ ಮರ್ಯಾದೆ ಕೊಡಬೇಕು.
ಹ್ಞೂ, ಅದೇ ಅಲ್ಲ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಹೋಗೋದು.
ಅದೇ ನನ್ನ ದೇವರು, ಅದೇ ದೇವರು.
ಹಾಂ.
ದುರಂಕಾರ ಬಿದ್ರಾಗ ಏನು ಸುಖ ಇಲ್ಲಣ್ಣ. ಅಗ್ಗಿ ತಗ್ಗಿ ದೇವರು ಕೊಟ್ಟವನೇ, ಅದನ್ನು ನಂಬಿಸ್ಕೊಂಡು ಹೋಗ್ಬೇಕು ನಾವು.
ಹ್ಞೂ, ಹೌದೌದು, ಯಾವುದು ಶಾಶ್ವತ ಅಲ್ಲ.
ಬೇರೆ ಏನೂ ಉದ್ದೇಶ ಮಾಡಬಾರ್ದು ನಾವು. ನಮ್ಗೆ ಯಾವುದೂ ಶಾಶ್ವತ ಅಲ್ಲ, ನನಗೂ ಚೆನ್ನಾಗಾಗಲಿ ಅವರು.
ಹ್ಞೂ,
ನಾನೊಬ್ಬನೇ ಅಲ್ಲ ಇದರ ಮೆರೆಯೋನು, ಜನನೂ ಮೆರೀಲಣ್ಣ, ಅವರು ಮೆರೆಸಲಿ.
ಹೌದು.
ಅವರು ಮನುಷ್ಯರಲ್ಲ, ಅವರು ನಮ್ಮಂಗೆ ಮನುಷ್ಯರ ತಾನೆ, ಅವರು ಮೆರೀಲಿ.
ಹ್ಞೂ
ನಾನೇನು ನಾನೇನ್ನೋದೇನಿಲ್ಲ ನನ್ನ ಹತ್ರ, ಏನು ಬೇಕಿಲ್ಲ.
ಹ್ಞೂ,
ನೋಡಿ, ಎತ್ತತ್ರಕ್ಕೆ ನಾನು ಹೋಗಿದ್ದೀನ ಬೆಳಗ್ಗೆ ನಿಂಕ ಎಲ್ಲ ನನ್ನ ಪ್ರ ನನ್ನ ಪ್ರಾಣಾಪ್ತ್ರೆ ಎಲ್ಲ ಎಲ್ಲ ಕಡೆ ನಿಂಕ ಬಂದಿರೋರೆಲ್ಲ ಎತ್ತಿಟ್ಕೊಂಡು ಎತ್ತಿನ ದೇವರೇ ಈಗ ಸಾಕದೇ ನನ್ನ ಕಾಸು.
ಇಲ್ಲ. ಹ್ಞೂ, ಎಲ್ಲ ಇಲ್ಲೇ.
ಎತ್ತು ತೊಳೆತಾವನಿಕ ನಾನು ಪ್ರಾಣಾಪ್ತ್ರೆ.
ಹ್ಞೂ, ಈಗ ಈ ಸಲನೂ ಇದಾದ್ಮೇಲೆ ಬೇರೆ ಕಡೆ ಜಾತ್ರೆಗೆ ಹೋಗ್ತೀರಾ ಈಗ?
ಹ್ಞೂ ಹಾಂ, ಸಪ್ಲಮ್ಮ. ಹ್ಞೂ,
ಸಪ್ಲಮ್ಮು ಸಪ್ಲಮ್ ಅಂದ್ರೆ ಈ ಸಲ ಏನಾದ್ರು ಮಾಗಡಿಗೆ ಹೋಗ್ಬೇಕಂತಿದ್ದೀರಾ?
ಎಲ್ಲ ಮಾಗಡಿಗೆ ಹೋಗ್ತೀನಿ.
ಹ್ಞೂ
ನನ್ನ ಪ್ರೇಮಿಗಳು ನೋಡಬೇಕಲ್ಲ, ಆ ಒಂದು ಜೊತೆಗಾದರೂ ಟೈರ ಮಾಡಿಸಿ ಸ್ವಲ್ಪ ಅನ್ನದಾನ ಕೊಡೋದು.
ಹ್ಞೂ ಹಾಂ ಹಾಂ, ಯಾಕಂದರೆ ಅದು ದೊಡ್ಡ ಜಾತ್ರೆನೇ ಆ ಕಡೆ.
ದೊಡ್ಡ ಜಾತ್ರೆ ಹೋಗ್ತೀನಿ.
ಹ್ಞೂ
ಹಬ್ಬ ಗಿಬ್ಬ ಏನು ನೋಡಲ್ಲ, ನನಗೇನು ಹಬ್ಬ ಬೇಕಿಲ್ಲ. ಉಗಾದಿಗೆ ಮೊದಲೇ ಅಲ್ಲಿ ಇರ್ತೀನಿ.
ಹ್ಞೂ
ಟೆಂಟು ಗಿಂಟು ಹಾಕ್ಸ್ಬಿಟ್ಟು ಅಲ್ಲಿ ಒಂದು ದಿನ ಮಾ ಮಾಗಡಿಗೆ ಬರು, ಅಲ್ಲಿ ನೋಡ್ಬೋದು, ಅಲ್ಲಿ ಬರ್ತೀನಿ.
ಹ್ಞೂ ಹ್ಞೂ. ಅಲ್ಲಿ ಬರೋ ಅಭಿಮಾನಿಗಳು ಮಾಗಡಿಗೆ ಬರ್ಬೋದು, ನಿಮ್ಮನ್ನ ನೋಡ್ಬೋದು ಅಲ್ಲಿ.
ಮಾಮೂಲಿ ಜಾಗದಾಗೆ ಇರ್ತೀನಿ ಅಲ್ಲಿ. ನನ್ನ ಅಭಿಮಾನಿಗಳು ಅಲ್ಲಿ ಬರ್ಬೋದು. ಮಾಗಡಿಗೂ ಹೋಗ್ತೀನಿ, ನನ್ನ ಅಭಿಮಾನಿಗಳು ನೋಡೋಕ್ಕಾದರೂ ಹೋಗ್ತೀನಿ ನಾನು.
ಹ್ಞೂ
ಅಲ್ಲಿ ಅವ್ರ ಕೈ ಮುಟ್ಟಿ ಒಂದು ಕರ ತಗೊಬೇಕು ಇನ್ನೂ ಒಂದು, ఇంకా ಹೋಗ್ತೀನಿ.
ಹ್ಞೂ ಹಾಂ. ಈಗ ಇಲ್ಲಿ ನಿಮ್ಮ ಇಷ್ಟು ಜೊತೆಲಿ ಯಾರಾದರೂ ತೊಗೊಂಡಿದ್ದಾರಾ ತಾತ ಈಗ ಒಂದು ಎರಡು ಜೊತೆ ಇಲ್ಲಿ ಈ ಚಪ್ರದಲ್ಲಿ?
ಎಲ್ಲಿ? ಇಲ್ಲ, ಇನ್ನೂ ಇಲ್ಲ, ಇನ್ನೂ ಇಲ್ಲ.
ಇನ್ನೂ ಇಲ್ಲ. ಹ್ಞೂ, ಯಾರಾದರೂ ಕೇಳ್ತಿದ್ದಾರಾ?
ಕೇಳೋದವರೇ ಈ ಮ ಇದು ಮುಗಿಯೋವರೆಗೂ ಕೊಡಲ್ಲ ಅಂದ್ಬಿಟ್ನಲ್ಲ.
ಆ ಜಾತ್ರೆ ಮುಗಿಯೋವರೆಗೂ?
ಅಲ್ಲ, ಇಲ್ಲಿ ನಮ್ಮ ಮೆರವಣಿಗೆ ಮುಗಿಬೇಕಲ್ಲ, ಮೆರವಣಿಗೆ ಮರಿ ನಾವು ಯಾವ ವ್ಯಾಪಾರನೂ ಹೇಳಲ್ಲ, ಖರೀದಿಯೂ ಹೇಳಲ್ಲ ಅಂದ್ಬಿಟ್ಟು ಯಾಕೇನು ಸುಮ್ಮನೆ ಸುಮ್ಮನೆ ಹೋಗೋವು, ಅದರಿಂದ ಸುಮ್ಮನೆ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ. ಈಗ ಒಂದೊಂದು ಜೊತೆಗೆ ಏನೇನು ಬೆಲೆ ಕಟ್ಟಿದ್ದೀರಾ ತಾತ?
ಸುಮ್ಮನೆ ಎಲ್ಲ ಎಲ್ಲ ಎರಡಕ್ಕೆ ಮ್ಯಾಗವು ಎಂಟು ಎಂಟುವರೆಗೂ ಎಂಟುವರೆಗೂ ಬೆಲೆ, ಎಂಟುವರೆಗೂ ಎರಡು ಸ್ಟಾರ್ಟಿಂಗು, ಎಂಟು ಲಾಸ್ಟು
ಎರಡಕ್ಕೆ ಮೇಲೆ ಎಂಟುವರೆಗೂ. ಹಾಂ ಹಾಂ ಹ್ಞೂ. ಯಾರಾದರೂ ಕ್ಯಾಶ್ ಬಿದ್ದು ತೊಗೊಂಡ್ರೆ ಕೊಡ್ತೀರಾ?
ಕೊಡ್ತೀವಿ.
ಈಗ ಇಲ್ಲೆಲ್ಲ ಆದಮೇಲೆ ನಿಮ್ಮ ಮನೇಲಿ ಮತ್ತೆ ಈಗ ಎಷ್ಟು ಉಳಿಸ್ಕೋತೀರಾ?
ಸ್ವಾಮಿ ಎಷ್ಟು ಉಳಿದು ಅಷ್ಟು ಉಳಿದಿರಿ, ನಾನೇನು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ, ತಿರ್ಗಿ ತಗೊಂತೀನಲ್ಲ. ಎಂಟತ್ತು ಜೊತೆ ಇರ್ತವೆ ನಮ್ಮ ಪ್ರೋಗ್ರಾಮ್ಗಳು ಇರ್ತವೆ, ಪ ಪ್ರೋಗ್ರಾಮ್ ಇರ್ತವೆ.
ಎಂಟತ್ತು ಜೊತೆ ಯಾವಾಗಲೂ ಇದ್ದೇ.
ಇವಾಗ ನೋಡಿ, ಕೃಷ್ಣ ಬೈರೇಗೌಡದ ಒಂದು ಪ್ರೋಗ್ರಾಮ್ ಐತೆ, ಅಲ್ಲಿಗೆ ಹೋಗಬೇಕು ಹದಿನಾಲ್ಕನೇ ತಾರೀಕು ಅಂಥ ಪ್ರೋಗ್ರಾಮ್ಗಳಿರ್ತವೆ.
ಹಾಂ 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 ಮೆರವಣಿಗೆಗೆ ಹೋಗ್ಬೇಕಾ ಅಲ್ಲಿ ಫಂಕ್ಷನ್ಗೆ?
ಮೆರವಣಿಗೆ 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 ದೇವನಹಳ್ಳಿಯವ್ರು ನನ್ನ ಪ್ರ ಪ್ರಾಣಾಪ್ತರವ್ರೆ, ಅವರು ಮೆರವಣಿಗೆ ತಗೊಂಡು ಹೋಗ್ತಾರೆ, ತಗೊಂಡು ಹೋಗ್ಲಿ ಹೋಗ್ತೀನಿ.
ಹಾಂ ಹ್ಞೂ ಅದೇ ಅದೇ.
ನಾನು ಒಬ್ಬನೇ ಏನು ಬೆಳೆಯೋದು ಬೇಡ, ನಾನದೇ ಅನ್ನೋದೇನಿಲ್ಲ, ಬೆಳೀಲಿ.
ಸರಿ ತಾತ, ಆಯ್ತು.